ಈ ಮಾಟ ಪ್ರಯೋಗ ಆ ಕುಟುಂಬದ ಮೇಲೆ ಆದಾಗ 4-5 ಹಸು ಹೋದವು. ಭಗವಂತ ನನಗೆ ಒಳ್ಳೆ ಆಸ್ತಿ ಮನೆ ಎಲ್ಲ ಕೊಟ್ಟಿದ್ದಾನೆ, ಆದರೆ ನೆಮ್ಮದಿ ಇಲ್ಲಲ್ಲ. ಒಂದು ಕೃತಿಮೆ ದೋಷ ನಿನ್ನ ಪಶುವಿನ ಕೊಟ್ಟಿಗೆಯಲ್ಲಿ ನಡೆದಿದೆ, ಅದು ನಾಗಮಂತ್ರದಿಂದ ನಡೆದಿದೆ. ನೆರಮನ್ಸರ ಕಡೆ ಕೆಟ್ಟ ಮಾತು ಕೇಳುವಂಥದ್ದು, ಅದು ಮಾಟ ಕಿಟ್ಮೆ ಚೌಡಿ ಅಂತ ಪ್ರಯೋಗ ಆಗಿ ಹಾರಿಬಿಡ್ತದೆ. ಹಾರುವಷ್ಟೊತ್ತಿಗೆ ಮನೆ ಯಜಮಾನನ ತಗೊಂಡು ಹೋಗ್ಬಿಡ್ತದೆ. ನನಗೆ ಅಲ್ಲಿ ಹೋದ ತಕ್ಷಣ ಎದೆ ಕೈಗೆ ದೂಡ್ದಂಗೆ ಆಯಿತು. ನಾಗ ಹಿಂಗಂತ ಇರ್ತದೆ ಹಾವು. ಇವತ್ತು ನನ್ನ ಮೈಯರು ನೆಟ್ಟಗಾಗ್ತದೆ ಹೇಳಲಿಕ್ಕೆ. ಆ ಬಾಟ್ಲಿ ಒಳಗೆ ಯಂತ್ರದ ತಗಳು ಎಲ್ಲ ವಸ್ತುಗಳು ಸುತ್ತಿ ಅದರೊಳಗೆ ಪ್ಯಾಕ್ ಮಾಡಿ ಅದನ್ನು ಇಟ್ಟಿದ್ರು. ಆ ಒಂದು ಜ್ವಾಲೆ ಒಂಥರ ಈ ಪ್ರೇತಗಳು ಹೋದಂಗೆ ಹಿಂಗೆ ಎಲ್ಲ ಜನ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇದು ಇಂಥವ್ರು ಮಾಡಿದಾರೆ ಅಂತ ನಾನು ಯಾವ ಕಾರಣಕ್ಕೂ ಬಾಯಿ ಬಿಡಲ್ಲ. ಆ ಮೂಕ ಪ್ರಾಣಿಗಳಷ್ಟು ಸತ್ವಲ್ಲ, ಅವನೇ ಅನುಭವಿಸಲಿ. ನನ್ನ 65ನೇ ವಯಸ್ಸಿನಲ್ಲಿ ಅಂಥ ಕುಟುಂಬಗಳು ನಿರ್ನಾಮ ಹೋಗಿದೆ. ನಮಸ್ಕಾರ, ನಮ್ಮ ಹೆಸರು ಟೀಕಾಪೌಡ ಅಂತ ಹೇಳಿ, shivamogga ಜಿಲ್ಲೆ thirthahalli ತಾಲೂಕು ಆಗುಂಬೆ ಹೋಬಳಿ ಕುಂಟೂರುಕಟ್ಟೆ ಕೈಮರ, ಅಲ್ಲಿ ನಾನೀಗ ವಾಸವಾಗಿದ್ದೀನಿ. ಒಮ್ಮೆ ನಾನು ಇರುವಂಥ ಜಾಗಕ್ಕೆ ಒಬ್ಬ ವ್ಯಕ್ತಿ ಬಂದ, ನಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟವರೇ ಒಂದು ವ್ಯಕ್ತಿ ಬಂದ. ಏನು ನಿಮ್ಮದು ಸಮಾಚಾರ ಅಂತ ಕೇಳಿದೆ. ಅವರು ಪಾಪ ಭಾರೀ ಒಂದು ಕಣ್ಣಲ್ಲಿ ನೀರು ಹಾಕ್ಕೊಂಡು ಮಾತಾಡೋರು. ಏನು ಅಂತ ಕೇಳಿದೆ. ನನ್ನ ಮನೇಲಿ 4-5 ಹಸು ಹೋದವು, ಮಕ್ಕಳು ಮರಿ ಮಾತು ಕೇಳಲ್ಲ, ಗಂಡ ಹೆಂಡತಿಗೆ ನಾವು ಗಂಡ ಹೆಂಡತಿ ಅಂದರೆ ಅಷ್ಟು ಅನ್ಯೋನ್ಯತೆ ಇದ್ದು, ನನಗೆ ಈ ಥರ ತೊಂದರೆ ಆಗ್ತಾಯಿದೆಯಲ್ಲ, ಭಗವಂತ ನನಗೆ ಒಳ್ಳೆ ಆಸ್ತಿ ಮನೆ ಎಲ್ಲ ಕೊಟ್ಟಿದ್ದಾನೆ, ಆದರೆ ನೆಮ್ಮದಿ ಇಲ್ಲಲ್ಲ ಅಂತ ನನ್ನ ಹತ್ರ ಪ್ರಶ್ನೆ ಹಾಕಿದ್ರು. ಆವಾಗ ನಾನು ಪ್ರಶ್ನೆ ಹಾಕಿ ನೋಡುವಾಗ ಮನೆಯಲ್ಲಿ ತುಂಬ ದುರಂತ ಒಂದು ಕಥೆ ಆಗಿದೆ ಅನ್ನುವಂಥ ಪ್ರಶ್ನೆ ನನಗೆ 4-5 ಸರಿ ಕವಡೆಯನ್ನು ಹಾಕಿದೆ. ಆದರೆ ತೊಂದರೆ ಇದೆ ತೊಂದರೆ ಇದೆ ಅಂತಲೇ ಆ ಶಾಸ್ತ್ರ ಹೇಳ್ತು. ಆವಾಗ ಆ ವ್ಯಕ್ತಿ ಹೇಳಿದೆ, ನೋಡಿ ನಿಮ್ಮ ಕುಟುಂಬದಲ್ಲಿ ಕೆಲವು ದೋಷಗಳು ನಡೆದಿದೆ ಅಂತ ನನಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಹಾಗಿರುವಾಗ ನೀವು ಒಮ್ಮೆ ತಾಯಿ ದರ್ಶನ ಬರ್ತದೆ ಶುಕ್ರವಾರ, ಆ ಶುಕ್ರವಾರ ಬಂದು ತಾಯಿಯಲ್ಲಿ ನೀವು ವಿಚಾರಣೆ ಮಾಡಿ, ಆ ತಾಯಿ ಏನು ಒಪ್ಪಿಗೆ ಕೊಡ್ತಾಳೋ ಅದ್ರ ಮೇಲೆ ನಾವು ಕ್ರಮ ತಗೊಳ್ಳೋಣ. ಈಗ ಹಿಂಗಾಗ್ಲಿಕ್ಕೆ ಸಾಧ್ಯತೆಯೇ ಇಲ್ಲಲ್ಲ, ಏನೋ ನಡೆದಿದೆ ಅದು ಅನ್ನುವಂಥದ್ದು ನನಗೆ ಕಾಣಿಸ್ತಾ ಇದೆ. ಅಮ್ಮ ಏನು ಹೇಳ್ತದೆ ಅದ್ರ ಪ್ರಕಾರ ನಾವು ನಡೆಸ್ಕೊಡ್ತೀನಿ, ನಾನು ನನ್ನ ಕೈಲಾದಷ್ಟು ನಾನು ನಡೆಸ್ಕೊಡ್ತೀನಿ ಅಂತೇಳಿ ನಾನು ಅವರಿಗೆ ಆಶ್ವಾಸನೆ ಕೊಟ್ಟೆ. ಆ ನಂತರದಲ್ಲಿ ಒಂದು ವಾರ ಶುಕ್ರವಾರ ನೋಡಿ ಅವ್ರು ಬಂದರು, ದರ್ಶನ ಆಗಿತ್ತು. ದರ್ಶನದಲ್ಲಿ ಪ್ರಶ್ನೆಯನ್ನು ಕೇಳಿದ್ರು, ತಾಯೇ ನನಗೆ ಈ ಥರ ತೊಂದರೆ ತಾಪತ್ರ ಇದೆ, ಏನಾಗಿದೆ ಏನು ಅಂತದ್ದು ಗೊತ್ತಿಲ್ಲ, ನೀನೇ ಹೇಳ್ಬೇಕು ತಾಯೇ, ನೀನಿಲ್ಲದೆ ಮತ್ತು ನನಗೆ ಯಾರೂ ಇಲ್ಲ ಅಂತ ಹೇಳ್ದು. ಆವಾಗ ತಾಯಿ ಆ ಒಂದು ನುಡಿಯಿಂದ ಹೇಳ್ತಾಳೆ, ನೋಡು ಮಗುವೆ, ನಿನ್ನ ಕುಟುಂಬದಲ್ಲಿ ಒಂದು ದುರಂತ ನಡೆದೋಗಿದೆ. ಏನು ದುರಂತ ಅಂತ ಅವ್ರು ಕೇಳಿದಾಗ, ಒಂದು ಕೃತಿಮೆ ದೋಷ ನಿನ್ನ ಪಶುವಿನ ಕೊಟ್ಟಿಗೆಯಲ್ಲಿ ನಡೆದಿದೆ, ಅದು ನಾಗಮಂತ್ರದಿಂದ ನಡೆದಿದೆ ಅನ್ನುವಂಥದ್ದು ಪ್ರಶ್ನೆಯನ್ನು ಹೇಳ್ತದೆ ತಾಯಿ. ಕೃತಿಮೆ ಈ ಮಾಟ ಪ್ರಯೋಗ ಆ ಕುಟುಂಬದ ಮೇಲೆ ಆದಾಗ ಆ ಕುಟುಂಬದಲ್ಲಿ ನಡೆಯುವಂಥ ಘಟನೆಗಳು ಭಾರೀ ಇರ್ತವೆ. ಏನು, ಗಂಡ ಹೆಂಡತಿಗೆ ಸರಿ ಇರಲ್ಲ, ಆಮೇಲೆ ಮಕ್ಕಳು ತಂದೆಗೆ ಸರಿ ಇರಲ್ಲ, ಆ ನಂತರದಲ್ಲಿ ಪಶುಗಳಿಗೆ ಹೊಡೆತ, ಬೆಳೆ ಬಿತ್ತಿಗೆ ನಷ್ಟ, ನೆರಮನ್ಸರ ಕಡೆ ಕೆಟ್ಟ ಮಾತು ಕೇಳುವಂಥದ್ದು, ಇಂಥ ಪ್ರಯೋಗ ಆಗ್ತವೆ, ಮಾಡ್ತಾರೆ ಆ ಕೃತಿಮೆಯಿಂದ. ನೀವು ಕೃತಿಮೆ ಅಂದರೆ ಮನುಷ್ಯನ ಚಪ್ಪಲಿ ಇರಬಾರ್ದು, ಬರೇ ಕಾಲು ಧೂಳು, ಬರೇ ನೀವೊಂದು ಮಣ್ಣಿನ ಮೇಲೆ ಕಾಲಿಟ್ಟಾಗ ಆ ಧೂಳನ್ನು ಬಲಗಾಲಿಂದ ಮಣ್ಣನ್ನು ತೆಗಿತಾರೆ. ಆಮೇಲೆ ಅವನು ತೊಟ್ಟಿರುವಂಥ ವಸ್ತ್ರದ ಪೀಸ್ ಒಂದಿಷ್ಟಿಂಬ ತಗೊಳ್ತಾರೆ. ಆ ನಂತರದಲ್ಲಿ ಅವನು ಎಲ್ಲರೂ ಕಟಿಂಗ್ ಶಾಪಿಗೆ ಹೋದ ಹಂಗೆ ಫಾಲೋ ಮಾಡ್ತಾಯಿರ್ತಾರೆ, ಮಾಡಬೇಕಾಗೆ ಅವನು ಕಟಿಂಗ್ ಹೋದೋ ಅದು ಇದು ಫಾಲೋ ಮಾಡಿ ಅವನು ಮಂಡೆ ಕೂದಲು ಒಂದಿಷ್ಟು ತೆಗಿತಾರೆ. ಕೆಲವು ಉಗುರು ಸಾಮಾನ್ಯ ಸಿಗಲ್ಲ ಯಾರಿಗೂ, ಅವನದು ಇಷ್ಟನ್ನೆಲ್ಲ ಸೇರಿಸಿ ಅದಕ್ಕೆ ಶಕ್ತಿ ತುಂಬ್ತಾರೆ. ಆ ಮಾಡ್ತಾನಲ್ಲ ಅವನು, ಅದಕ್ಕೆ ಶಕ್ತಿ ತುಂಬಿ ಅದನ್ನು ಅವನ ಹೆಸರು ಅದರಲ್ಲಿ ಬರೆದು ತಾಯ್ತದಲ್ಲಿ ಬರೆದು ಅದಕ್ಕೆ ಸುತ್ತಿ ಆ ಇದನ್ನು ಮಾಡಿ ತಂದು ಮನೇಲಿಗೆ ಹುಗಿಯೋದು, ಮೇಲಿಡೋದು, ಅಥವಾ ಸುತ್ತಾಡೋ ಜಾಗದಲ್ಲಿ ಹೊಂಡ ತೆಗೆದು ರಾತ್ರಿ ಅವರ ಮನೆಯಲ್ಲಿ ಯಾರೂ ಇಲ್ಲದ ಟೈಮಲ್ಲಿ ಅದನ್ನು ಹೊಂಡ ತೆಗೆದು ಹುಗಿಯೋದು, ಆ ರೀತಿ ಮಾಡ್ತಾರೆ. ಅದನ್ನು ಈ ರೀತಿಯೆಲ್ಲ ಪಶುಗಳು ಮನೇಲಿ ಈ ಥರ ತೊಂದರೆ ಆಗಿ ಈ ಥರ ತೊಂದರೆ ಅನುಭವಿಸ್ತಾ ಇರುವಾಗ ಅವನು ಏನಾದರೂ ಅದ್ರ ಬಗ್ಗೆ ನೆಗ್ಲೆಕ್ಟ್ ಮಾಡ್ದ ಅಂದರೆ ಅದು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಈಗ ಮನೆಯ ಮುಂಭಾಗದಲ್ಲಿ ಹೋಗ್ತದೆ, ಅದು ಅರ್ಧ ದಡಿ ಜಾರ್ತಾ ಬರ್ತಾ ಇರುತ್ತೆ ಅದು. ಹಾಗೆ ಒಂದು 3-4 ವರ್ಷದ ಮಧ್ಯೆ ಮನೆಯ ಮಧ್ಯ ಭಾಗಕ್ಕೆ ಬರುತ್ತೆ. ಅದು ಮಧ್ಯ ಭಾಗಕ್ಕೆ ಬಂದು ಅದು ಮಾಟಕಿಟ್ಮೆ ಚೌಡಿ ಅಂತ ಪ್ರಯೋಗ ಆಗಿ ಹಾರಿಬಿಡ್ತದೆ. ಹಾರುವಷ್ಟೊತ್ತಿಗೆ ಮನೆ ಯಜಮಾನನ ತಗೊಂಡು ಹೋಗ್ಬಿಡ್ತದೆ. ಆವಾಗ ಅವ್ರು ಎಲ್ಲರೂ ಹೋಗಿ ಕೇಳ್ತಾ, ಓ ಇದು ನಿನ್ನ ಮನೆಗೆ ಮಾಟ ಮಾಡಿದ್ರು ಸುಮಾರು 4, 5, 6, 7, 8 ವರ್ಷದ ಹಿಂದೆ, ಅದು ಬಂದು ಈ ಥರ ಮಾಡಿ ನಿನ್ನ ತಗೊಂಡು ಹೋಗಿದೆ ಅಂತೇಳಿ ಎಲ್ಲರೂ ಶಾಸ್ತ್ರ ನೋಡೋರು ದೊಡ್ಡ ದೊಡ್ಡ ವಿದ್ವಾಂಸರ ಹತ್ರ ಹೋಗಿ ಕೇಳಿದಾಗ ಅದು ಹೇಳ್ತದೆ. ಆವಾಗ ಅದು ಚೌಡಿಯಾಗಿ ಹಾರಿದಾಗ ವರ್ಷಕ್ಕೊಬ್ಬನ ತಗೋತಾ ಇರ್ತದೆ. ಆ ಸಂದರ್ಭದಲ್ಲಿ ಅದನ್ನು ಹಿಡಿದು ಅದಕ್ಕೊಂದು ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ವರ್ಷ ವರ್ಷ ಭೋಗ ಕೊಡುವಂಥದ್ದು ಮಾಡಬೇಕು. ಆಮೇಲೆ ನಾವು ದೇವಸ್ಥಾನ ಕಮಿಟಿಯಿಂದ ಪಾರ್ಪತ್ದಾರರು ನಾನು ಹೋದು ಅಲ್ಲಿಗೆ ಅವ್ರ ಮನೆಗೆ ಸುಮಾರಾಗಿ 7:30ರಿಂದ 8 ಗಂಟೆ ಆಗ್ಬೋದು ರಾತ್ರಿ ಹೋದೆ. ಹೋದ ತಕ್ಷಣದಲ್ಲಿ ನನಗೆ ಅವರು ಪಾರ್ಪತ್ದಾರರು ಒಳಗಡೆ ಹೋಗ್ಬಿಟ್ರು. ನನಗೆ ಅಲ್ಲಿ ಹೋದ ತಕ್ಷಣ ಎದೆ ಕೈಗೆ ದೂಡ್ದಂಗೆ ಆಯಿತು. ಆವಾಗ ನಾನು ಯೋಚನೆ ಮಾಡಿದೆ, ಹೋ ಇಲ್ಲಿ ದೊಡ್ಡದೊಂದು ಶಕ್ತಿ ಪ್ರಯೋಗ ಆಗಿದೆ ಅನ್ನುವಂಥದ್ದು ನನ್ನ ಗಮನಕ್ಕೆ ಬಂತು. ಆವಾಗ ನಾನು ಪಾರ್ಪತ್ದಾರಿಗೆ ಹೇಳಿದೆ, ಇಲ್ಲಿ ಜೋರಾಗಿ ನಡೆದಿದೆ, ನಾನು ತುಂಬ ಕಡೆ ಎಲ್ಲ ಹೋಗಿದ್ದೆ, ಈ ರೀತಿ ಆಗಿದ್ದು ಎಲ್ಲೂ ಇಲ್ಲ, ಇಲ್ಲಿ ಏನೋ ದೊಡ್ಡ ಜೋರಾಗಿದೆ, ಅದಕ್ಕೋಸ್ಕರ ಏನು ಬಲಿ ಕೇಳ್ತದೋ ನನಗೆ ಗೊತ್ತಿಲ್ಲ, ಸ್ವಲ್ಪ ಜಾಗೃತಿಯಾಗಿರು ಅಂಥೇಳಿ ಪಾರ್ಪತ್ದಾರಿಗೆ ಹೇಳಿದೆ. ಆಯಿತು, ಅವ್ರು ಹೇಳಿದ್ರು, ಎಷ್ಟು ಬೇಕಾದರೂ ನಾನು ಮಾಡಿಟ್ಟಿದ್ದೀನಿ, ನೀವೇನೇ ಭಯ ಪಡೋದಂತಿಲ್ಲ, ಆ ದೇವಿ ಕೇಳೋದು ನಾನು ಕೊಡ್ತೀನಿ ಅಂತ ಮನೆ ಯಜಮಾನ ಹೇಳ್ತಾನೆ. ಆಯಿತು ಅಂಥೇಳಿ ಒಳಗಡೆ ಹೋದೆ. ಹೋದ ಮೇಲೆ ಸ್ನಾನಕ್ಕೆಲ್ಲ ರೆಡಿಯಾಗಿತ್ತು. ಸ್ನಾನವೆಲ್ಲ ಮಾಡಿ ದರ್ಶನಕ್ಕೆ ಬಂದು ನಿಂತೆ. ನಿಂತು ದರ್ಶನ ಬಂತು. ಬಂದದ್ದೇ ತಾಯಿ ಮನೆಯ ಮೂರು ಸುತ್ತನ್ನು ಸುತ್ತ ಬಂತು. ಆಮೇಲೆ ದೃಷ್ಟಿ ಇಟ್ಟು ಈ ಕಡೆ ನೋಡ್ತದೆ, ಕೊಟ್ಟಿಗೆ ಕಡೆ ನೋಡ್ತು. ನೋಡ್ತಕ್ಕ ನೋಡು ಆ ದಿಕ್ಕಿನಲ್ಲಿ ನಡೆದಿದೆ ಅನ್ನುವಂಥದ್ದು ಪ್ರಶ್ನೆಯನ್ನು ಹಾಕ್ತು. ಹಾಕಿದಾಗ ಈಗ ಆ ತಾಯಿ ಹೇಳಿದ್ಲು, ಯಾರು ಮಾರಿಕಾಂಬ, ನೋಡು ಅದು ನಾಗಮಂತ್ರದಿಂದ ನಡೆದಂಥ ಒಂದು ಘಟನೆ. ಆ ಘಟನೆಯನ್ನು ಮಾಡ್ಬೇಕಾದ್ರೆ ನಿನಗೆ ಮೈಲಿಗೆ ಆದರೆ ನೋಡಿ ಹೇಳ್ತೀನಿ, ಮಾರಮ್ಮ ಮೈಲಿಗೆ ಆಗಿಬಿಟ್ರೆ 101 ಕೊಡವನ್ನು ನೀರನ್ನು ಆ ತಾಯಿ ತಲೆ ಮೇಲೆ ಹಾಕ್ಬೇಕು. ಅದಕ್ಕೆ ಅದು ಹೇಳ್ತಾಳೆ, ಇಲ್ಲ ನನ್ನ ಕೈಕರುವಂಥ ಶಕ್ತಿ ಅದು ಕೆಂಪಣ್ಣದ panjurli ನಾನು ಕಳಿಸ್ತೀನಿ, ಅದು ಎಂಥ ದೊಡ್ಡ ಶಕ್ತಿ ಆದರೂ ತೆಗಿತೀನಿ, ಅದು ತರ್ತಾಳೆ ಅದು ಅಂತ ಹೇಳಿ ವಾಕ್ಯ ಕೊಟ್ಟು ಕೆಂಪಣ್ಣ panjurli ಅದು ಬಿಟ್ಟಾಗ ಅದು ಬಂದ್ಬಿಡ್ತದೆ. ಆವಾಗ ಅದು ಹೋಗುತ್ತೆ, ಕೊಟ್ಟಿಗೆ ಒಳಗೆ ದಾಟಿ ಹೋಗುತ್ತೆ. ಜನ ಒಂದು 50-100 ಜನ ಹಿಂಬಾಗಿಲಾಗಿ ಬರ್ತಾರೆ. ಬಂದ ತಕ್ಷಣ ಕೊಟ್ಟಿಗೆ ಒಳಗೆ ನಿಂತ ತಕ್ಷಣ ನೋಡ್ತಾರೆ, ನೋಡೋ ಅಲ್ಲಿ ಅದೇ ಅಲ್ಲಿ ಆಗಿದೆ ಅಂಥೇಳಿ. ಆವಾಗ ಎಲ್ಲರೂ ಅಲ್ಲಿ ಬ್ಯಾಟ್ರಿ ಹೊಡಿತಾರೆ. ನಾಗ ಹಿಂಗಂತ ಇರ್ತದೆ ಹಾವು. ಇವತ್ತು ನನ್ನ ಮೈ ರೋಮ ನೆಟ್ಟಗಾಗ್ತದೆ ಹೇಳಲಿಕ್ಕೆ, ಹೀಗಾಗ್ತದೆ. ನಾಗಮಂತ್ರ ಅಂತ ಫಸ್ಟೇ ಆ ತಾಯಿಯಿಂದ ವಾಡಿಕೆ ಬಂದ್ಬಿಟ್ಟಿದೆ. ತನಗೆ ಹೆದರಬೇಡ ನೀವು ಅಂತೇಳಿ ಬಾಳೆಹಣ್ಣನ್ನು ಹಾಲನ್ನು ಇಡ್ತಾರಲ್ಲಿ. ಇಟ್ಟು ಆ ಒಂದು ಕೆಂಪು panjurli ಏನು ಆ ದೈವ ನನ್ನ ಮೇಲೆ ಬಂದಿರ್ತದೋ ಅದು ಹಾವನ್ನು ಈ ಥರ ಸರಿಸ್ತದೆ. ಎಲ್ಲ ಫೋಟೋ ತೆಗೆದಿದ್ರು ಅಲ್ಲ, ಅದೀಗ ಅದೇ ಎಲ್ಲೋ ಗೊತ್ತಿಲ್ಲ, ತುಂಬ ಜನ ತೆಗೆದಿದ್ದಾರೆ. ಆವಾಗ ಅದು ಸುಮ್ಮನೆ ಆ ಕಡೆ ಹೋಗಿ ಮುಳುಗಿಬಿಡ್ತದೆ. ಅಲ್ಲಿಂದ ಕಿತ್ತು ತರ್ತಾರೆ. ಈ ಒಂದು ಬಾಟ್ಲಿ ಒಳಗೆ ಇಂಥದ್ದೊಂದು ಹಿಂದೆಲ್ಲ ನೀಲಗಿರಿ ಎಣ್ಣೆ ಅಂತ ಬಾಟ್ಲಿ, ಆ ಬಾಟ್ಲಿ ಒಳಗೆ ಯಂತ್ರದ ತಗೊಳ್ಳಿ ಎಲ್ಲ ವಸ್ತುಗಳು ಸುತ್ತಿ ಅದರೊಳಗೆ ಪ್ಯಾಕ್ ಮಾಡಿ ಅದನ್ನು ಇಟ್ಟಿದ್ದರು. ಆಮೇಲೆ ಆ ಕೃತಿಮೆಯನ್ನು panjurli ತೆಗೆದು ಕೈಯಿಂದ ತೆಗೆದು ಹಿಡಿದು ತಗೊಬರ್ತದೆ. ಎಲ್ಲ ನೋಡ್ತಾ ಇರ್ತಾರೆ, ಸೀದಾ ಬರ್ತದೆ. ಬಂದು ಮುಂಭಾಗದಲ್ಲಿ ಮನೆ ಯಜಮಾನ ಹೇಳ್ತದೆ, ಒಂದು ಬಾಳೆದೆಲೆ ತೊಗೊಂಡು ಬಾ ಅಂತ ಹೇಳುತ್ತೆ. ಬಾಳೆದೆಲೆ ಮೇಲೆ ಅದನ್ನು ಇಡ್ತದೆ. ಇಟ್ಟ ತಕ್ಷಣ ಅವನಿಗೆ ಹೇಳ್ತದೆ, ನೋಡು ನಾಗಮಂತ್ರದಿಂದ ಆಗಿದ್ದು, ಅದನ್ನು ಬಿಚ್ಚಿನಿ ಎಲ್ಲರೂ ನೋಡಿ ಅಂತೇಳಿ ಇದ್ದಂಥ ಜನಗಳಿಗೆಲ್ಲ ಅದನ್ನು ಬಿಚ್ಚಿ ತೆಗೆದಾಗ ಯಂತ್ರದ ತಗಡು ಒಂದು ಶೀಟೊಳಗೆ ಉರ್ದು ಭಾಷೆಯಲ್ಲಿ ಬರೆದಿದ್ದಾರೆ. ಆಮೇಲೆ ಬಟ್ಟೆ ಇತ್ತು, ಹಾಗೇ ಇವತ್ತಿನ ಬಟ್ಟೆ ಇದ್ದಂಗೆ ಇತ್ತದು. ಆಮೇಲೆ ಸ್ವಲ್ಪ ಮಣ್ಣು, ಅದೇ ಕಾಲಿನ ಪಾದದ ಧೂಳು ಅನ್ನಲ್ಲ, ಅದಿತ್ತು. ಒಂದಿಷ್ಟು ಮಂಡೆ ಕೂದಲಿತ್ತು. ಆಮೇಲೆ ಒಂದು ಈ ಇದ್ಲು ಅಂತ ಬರುತ್ತೆ ಮೆಣಸಿನ ಕೆಂಡ, ಅದು ಇಷ್ಟೆಲ್ಲ ಇತ್ತು. ಆ ಸಂದರ್ಭದಲ್ಲಿ ಈಗ ಏನು ಮಾಡಬೇಕು ಅಂದು ಇನ್ನೊಂದು ಬಲಿ ಕೊಡುವಂಥದ್ದೇ. ಬಲಿ ಕೊಟ್ಟು ಸ್ವಲ್ಪ ದೂರದಲ್ಲಿ ಹೊಳೆ ತೀರ ಅಥವಾ ನೀರಿರುವಂಥ ಸ್ಥಳಕ್ಕೆ ಅದನ್ನು ತಗೊಂಡು ಹೋದ್ಲು ತಾಯಿ. ತಗೊಂಡೋಗಿ ಅಲ್ಲಿ ಹುಲ್ಲನ್ನು ತಂದು ಹಾಕಿ ಬೆಂಕಿ ಹಾಕ್ತಾರೆ. ಅದು ಸುಡೋಕ್ಕೆ ಸುಟ್ಟ ತಕ್ಷಣ ಆ ಒಂದು ಜ್ವಾಲೆ ಒಂಥರ ಈ ಪೇತಗಳು ಹೋದಂಗೆ ಹೀಗೆ ಎಲ್ಲ ಜನ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅಂಥದ್ದು ಭಾರಿ ಆಗಿದೆ. ಇಂಥ ದೊಡ್ಡ ದೊಡ್ಡ ಘಟನೆ ನಾನು ನನ್ನ ಒಂದು ಇತಿಹಾಸದಲ್ಲಿ ನೋಡಿಲ್ಲ. ಇಂಥದ್ದೊಂದು ವಿಚಾರಗಳು ನಡೀತು. ಅದನ್ನು ಸುಟ್ಟು ಹಾಕಿ ಸೀದಾ ಬಂದು ದೇವಿ ಹೇಳ್ತಾಳೆ, ನಾಲ್ಕು ದಿಕ್ಕಿಗೂ ನಾಲ್ಕು ಕುಂಭಫಲವನ್ನು ಕಟ್ಟು, ಒಂದು ಪಕ್ಷಿನ ಸುತ್ತ ಕಟ್ ಮಾಡಿ ಎಲ್ಲ ಹಾಕ್ತು. ಹಾಕೆಲ್ಲ ಬಂದೆ. ಬಂದು ಸ್ವಲ್ಪ ದಿನದೊಳಗೆ ಗಂಡ ಹೆಂಡತಿ ಚೆನ್ನಾಗಾದರು, ನೆಮ್ಮದಿ ಶಾಂತಿ ಅವ್ರ ಕುಟುಂಬದಲ್ಲಿ ನೆಲೆಯಾಯಿತು. ಆಮೇಲೆ ದೇವಿ ಸನ್ನಿಧಾನಕ್ಕೆ ಮತ್ತೆ ಬಂದರು. ತಾಯಿ, ನಾನು ಯಾರಿಗೂ ಅನ್ಯಾಯ ಮಾಡಿದ್ದೆ? ನಾನು ಯಾರಿಗೂ ಅನ್ಯಾಯ ಮಾಡಲ್ಲ. ನಾನು ಎಷ್ಟೋ ಬಡ ಕುಟುಂಬಕ್ಕೆ ಅನ್ನ ಹಾಕ್ತಾಯಿದ್ದೀನಿ. ನನ್ನ ಮನೆ ಕೆಲಸದವರು ಎಲ್ಲರಿಗೂ ಮನೆ ಕಟ್ಟಿಕೊಟ್ಟಿದ್ದೀನಿ. ನಾನು ಯಾರಿಗೂ ಅನ್ಯಾಯ ಮಾಡಲ್ಲ. ನನ್ನ ತಂದೆ ಕಾಲಿನ ಸತ್ಯದಲ್ಲಿ ಬಂದಿದ್ದಂಥ ನನ್ನ ಕುಟುಂಬ ಇದು. ನನಗೆ ಈ ಥರ ಅನ್ಯಾಯ ಮಾಡಿದ್ರಲ್ಲ ಅನ್ನುವಂಥ ಪ್ರಶ್ನೆ ಯಾರು ಮಾಡುತ್ತಾ ಏನು ಹೇಳ್ತೀಯ ಅನ್ನೋ. ತಾಯಿ ಹೇಳ್ತಾಳೆ, ನಾನು ಯಾವ ವಿಚಾರದಲ್ಲಾದ್ರು ಹೇಳೇನು, ಇದು ಇಂಥವ್ರು ಮಾಡಿದಾರಂತ ನಾನು ಯಾವ ಕಾರಣಕ್ಕೂ ಬಾಯಿ ಬಿಡಲ್ಲ. ಆದರೆ ನಿನಗೆ ನಾನು ಗೋಚರ ಕೊಡ್ತೀನಿ. ಏನು, ನಿನ್ನ ಕನಸಿಗೆ ಪದೇ ಪದೇ ಆ ವ್ಯಕ್ತಿಯನ್ನು ಬರುವಂಥದ್ದು ನಾನು ತೋರಿಸ್ಕೊಡ್ತೀನಿ. ಅಷ್ಟಾದರೂ ಸಾಕು, ನನಗೆ ಅಷ್ಟಾದ್ರೂ ಸಾಕು. ಮತ್ತೊಂದು ಹೇಳ್ತೀನಿ ಶಿಶು, ನಿನ್ನ ಕುಟುಂಬ ಇವತ್ತು ನಾನು ಒಳ್ಳೇದು ಮಾಡಿಕೊಟ್ಟಿದ್ದೀನಿ. ಪುನಃ ನೀನೇನಾರು ಅವನ ಮೇಲೆ ಪ್ರಯೋಗ ಮಾಡಿದ್ರೆ ನಿನ್ನ ನಾನು ಬಿಡಲ್ಲ ಅನ್ನೋ ಅಂತಂದು ಅವನಿಗೆ ಹೇಳ್ತಾಳೆ. ಇಲ್ಲ ತಾಯಿ, ನಾನು ಮಾಡುವಂಥ ವ್ಯಕ್ತಿನ ನಾನು ಹಾಗೆ ನಾನು ಕಾಣ್ತಾ ಇದ್ದೀನ, ಬೇಡ, ಆ ಮೂಕ ಪ್ರಾಣಿಗಳಷ್ಟು ಸತ್ವಲ್ಲ, ಅವನೇ ಅನುಭವಿಸಲಿ ಅಂತ ಹೇಳಿದಾಗ ನನಗೂ, ನಾನು ಕೊರಡಾಗಿ ನನಗೂ ಭಾರಿ ಒಂದು ಖುಷಿ ಆಯಿತು. ಅವ್ರ ಕುಟುಂಬ ಇವತ್ತು ರಕ್ಷಣೆ, ಆ ತಾಯಿದು ರಕ್ಷಣೆ ಈಗಲೂ ಇದೆ. ಈಗ ಅವರು ವರ್ಷಕ್ಕೆ ಮೂರನೇ ವರ್ಷದೊಂದ್ಸರಿ ಮಾರಿ ಜಾತ್ರೆ ಅನ್ನುವಂಥದ್ದು ಇದಕ್ಕೆ ಅದಕ್ಕೆ ಅವರು ಮುಂದಾಳತನ ವಹಿಸಿಕೊಂಡು ಏನೇನು ಕೆಲಸ ಕಾರ್ಯಗಳು ಆಗಬೇಕು, ಏನೇನು ಅನ್ನೋದಂತ ಈಗಲೂ ಮಾಡ್ಕೊಂಡು ಈ ವರ್ಷ ನಡೀತು ಆ ಜಾತ್ರೆ, ಉತ್ಸವ ನಡೀತು. ಆ ಜಾತ್ರೆಯಲ್ಲಿ ಅವರು ನನ್ನ ತಾಯಿ ಉಳಿಸಿದ್ದೆ ತಾಯಿ, ಅದು ಎಲ್ಲಿವರೆಗೆ ಇರ್ತದೋ ಆ ಜಾತ್ರೆ ನಾನು ಅಲ್ಲಿವರೆಗೂ ನಾನು ನಡ್ಸ್ಕೊಂಡು ಹೋಗ್ತೀನಿ ಅಂತ ಹೇಳ್ಕೊಂಡು ಈಗಲೂ ಬಂದು ಹೋಗ್ತಾ ಇದ್ದಾರೆ. ಆ ವ್ಯಕ್ತಿ ಯಾರು ಅನ್ನುವಂಥದ್ದು ಪ್ರಶ್ನೆ ಅವರಿಗೆ ಕಣ್ಣಿಗೆ ಗೋಚರ ಆಯಿತು. ನನ್ನ ಹತ್ರ ಬಂದು ಹೇಳಿದ್ರು ಅವರು, ಬಿಡಿ ಆ ಥರ ಗೋಚರ ಆಯ್ತಲ್ಲ, ತಾಯಿ ತೋರಿಸ್ತಲ್ಲ ಬಿಡಿ ಅಂದೆ.
ಈಗ ನೆಮ್ಮದಿಯಲ್ಲಿದ್ದಾರೆ. ನೋಡಿ ವೀಕ್ಷಕರೇ, ನಾವು ಯಾರಿಗೆ ಕೆಟ್ಟದ್ದನ್ನು ಬಯಸ್ತೀವೋ ನಾವೇ ಹಾಳಾಗೋದು ಹೊರತು ಅವರಲ್ಲ. ಅವರು ಅಂಥ ಒಂದು ವ್ಯಕ್ತಿಗಳನ್ನು ನಾನು ತುಂಬ ನೋಡಿದ್ದೀನಿ. ನನ್ನ 65ನೇ ವಯಸ್ಸಿನಲ್ಲಿ ಅಂಥ ಕುಟುಂಬಗಳು ನಿರ್ನಾಮ ಆಗಿ ಹೋಗಿದೆ. ಇವತ್ತು ಏನು ಮಾಟ ಮಾಡಿ ಒಬ್ಬನ ಮೇಲೆ ಮಾಡಿದನೋ, ನಾನೇ ಅನ್ನೋ ಉದಾಹರಣೆ, ನಾ ಮಾಡಿದರೆ ನಾನು ನಿರ್ನಾಮ ಆಗ್ತೀನಿ. ಈಗ ನೀವು ಅದೇ ರೀತಿ ಒಳ್ಳೆಯ ಮಾಡಿದವನು ಇವತ್ತು ಒಳ್ಳೆಯ ರೀತಿಯಲ್ಲಿದ್ದಾನೆ, ಮಾಟ ಮಾಡೋದ್ರ ಕುಟುಂಬ ನಿರ್ನಾಮ ಆಗಿ ಹೋಗಿದೆ. ಇದು ನಾನು ನೋಡುವಂಥ ಸತ್ಯದ ವಿಚಾರಗಳು.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.